ಪುಂಡಲಿಕಾ ವರದ ಹರಿವಿಠಲ್ ಶ್ರೀ ಜ್ಞಾನದೇವ ತುಕಾರಾಮ್. ಇವತ್ತಿನ ದಿವಸ ಏಕಾದಶಿ ಮಹಾತ್ಮೆಯನ್ನು ನೋಡೋಣ. ಎಲ್ಲ ವ್ರತಗಳಲ್ಲಿ ಶ್ರೇಷ್ಠವಾದಂತಹ ವ್ರತ ಯಾವುದು ಅಂತ ಕೇಳ್ರೆ ಅದು ಏಕಾದಶಿ ವ್ರತ ಅಂತ. ಏಕಾದಶಿ ವ್ರತವನ್ನ ಕೃಷ್ಣ ಪರಮಾತ್ಮ ಪಾಂಡವರಿಗೆ ಅಜ್ಞಾತವಾಸದಲ್ಲಿದ್ದಾಗ ಅದರ ಮಹತ್ವವನ್ನು ವರ್ಣಿಸ್ತಾನೆ. ಏಕಾದಶಿ ವ್ರತವನ್ನ ಯಾರ್ಯಾರು ಮಾಡಿ ಸದ್ಗತಿಯನ್ನು ಹೊಂದಿದ್ರು, ಏಕಾದಶಿ ಯಾವ ರೀತಿಯಾಗಿ ಪ್ರಾರಂಭವಾಯಿತು, ಮತ್ತೆ ಏಕಾದಶಿ ಮಹತ್ವವೇನು, ಅದರಿಂದ ಆಗುವಂತಹ ಉಪಯೋಗಗಳೇನು ಅನ್ನುವಂಥದ್ದನ್ನ ಕೃಷ್ಣ ಪರಮಾತ್ಮ ಯುಧಿಷ್ಠರಿಗೆ ಅಂದ್ರೆ ಧರ್ಮರಾಜನಿಗೆ ಬಹಳ ಸುಂದರವಾದಂತಹ ಒಂದು ಗುಹ್ಯತರವಾದಂತಹ ಅದ್ಭುತವಾದಂತಹ ಜ್ಞಾನವನ್ನು, ಏಕಾದಶಿ ಮಹತ್ವವನ್ನು ವರ್ಣನೆಯನ್ನ ಮಾಡ್ತಾರೆ. ಪ್ರಥಮವಾಗಿ ಇವತ್ತಿನ ಈ ಉತ್ಪನ್ನ ಏಕಾದಶಿ ಅನ್ನುವಂತಹ ಪ್ರಥಮ ಏಕಾದಶಿ ಅಂದ್ರೆ ವರ್ಷದಲ್ಲಿ ಬರುವಂತಹ 24 ಏಕಾದಶಿಯಲ್ಲಿ ಬಹಳ ಶ್ರೇಷ್ಠವಾದಂತಹ ಏಕಾದಶಿ ಪ್ರಥಮವಾಗಿ ಬರೋದೇ ಈ ಉತ್ಪನ್ನ ಏಕಾದಶಿ. ಏಕಾದಶಿ ಎಂದೇ ಎಲ್ಲ ಮಹಾತ್ಮರು ಆಚರಿಸಿದರು. ಯಾಕಂದ್ರೆ ಏಕಾದಶಿ ಮಹತ್ವವನ್ನ, ಏಕಾದಶಿ ಅಂದ್ರೆ 11 ಅಂತ, ಅಂದ್ರೆ ಪಂಚಕರ್ಮೇಂದ್ರಿಯಗಳು ಪಂಚ ಜ್ಞಾನೇಂದ್ರಿಯಗಳಿಗೆ ಇವೆರಡು ಕೂಡಿದಾಗ 10 ಆಗತ್ತೆ. 11 ಯಾವುದು ಅಂದ್ರೆ ಮನಸ್ಸು. ಮನಸ್ಸನ್ನ ಕೂಡಿಸಿದಾಗ 11 ಆಗತ್ತೆ. ಅದು 11ರ ಸಂಗೀತವೇ ಈ ಒಂದು ಏಕಾದಶಿ ಅಂತೇಳಿ ಮಹಾತ್ಮರು ಹೇಳ್ತಾರೆ. ಅಂದ್ರೆ ನಾವು ಏಕಾದಶಿ ವ್ರತವನ್ನ ಮಾಡಬೇಕಾದ್ರೆ ನಮ್ಮ ಕರ್ಮೇಂದ್ರಿಯಗಳು ಆ ದಿನ ಕೈ, ಕಾಲು, ಕಣ್ಣು, ಕಿವಿ ಇವೆಲ್ಲ ಏನು ಮಾಡಬೇಕು ಅಂತಂದ್ರೆ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡ್ತಾ ಇರಬೇಕು. ಅಂದ್ರೆ ಶ್ರೇಷ್ಠವಾದಂತಹ ಕರ್ಮೇಂದ್ರಿಯಗಳಲ್ಲಿ ಈ ಒಂದು ಕಿವಿ ಬಹಳ ಶ್ರೇಷ್ಠವಾದಂಥದ್ದು. ಏನ್ ಮಾಡಬೇಕು ಅಂತಂದ್ರೆ ಪರಮಾತ್ಮನ ಚಿಂತನೆಯನ್ನ ಮಾಡ್ತಾ ಇರಬೇಕು. ಬಾಯಿ ಪರಮಾತ್ಮನ ನಾಮಸ್ಮರಣೆಯನ್ನ ಮಾಡ್ತಾ ಇರಬೇಕು. ನಾಲಿಗೆ ಪರಮಾತ್ಮನ ಗುಣಗಾನಗಳನ್ನು ವರ್ಣಿಸ್ತಾ ಇರಬೇಕು. ಕಣ್ಣುಗಳು ಆ ಪರಮಾತ್ಮನ ಲೀಲೆಗಳನ್ನು ನೋಡ್ತಾ ಇರಬೇಕು. ಅದೇ ರೀತಿಯಾಗಿ ಭಗವದ್ಗೀತೆಯನ್ನ ಆ ಕಣ್ಣುಗಳ ಮೂಲಕವಾದಂತಹ ಜ್ಞಾನವನ್ನು ಪಡ್ಕೋಬೇಕಾಗಲಿಕ್ಕೆ ಅನುಕೂಲ ಆಗ್ತದೆ. ಇವೆಲ್ಲ ಕಾಲುಗಳು ಕೈಗಳಿಂದ ಆ ಪರಮಾತ್ಮನ ಸೇವೆಯನ್ನು ಮಾಡ್ತಾ ಇರಬೇಕು. ಅದೇ ರೀತಿಯಾಗಿ ಜ್ಞಾನೇಂದ್ರಿಯಗಳ ಮೂಲಕವಾಗಿಯೂ ಆ ಪರಮಾತ್ಮನ ಚಿಂತನೆ ಅಂದ್ರೆ ಪಂಚ ಕರ್ಮೇಂದ್ರಿಯಗಳು ಮತ್ತು ಪಂಚ ಜ್ಞಾನೇಂದ್ರಿಯಗಳು ಇವೆರಡನ್ನು ಸಮ್ಮಿಲನದ ಜೊತೆಗೆ ಮನಸ್ಸನ್ನು ಏಕಾಗ್ರತೆಯನ್ನ ಮಾಡಿ ಈ ಏಕಾದಶಿಯ ಒಂದು ಅನುಷ್ಠಾನವನ್ನ ಮಾಡಿದ್ದಾದ್ರೆ ಅದು ಎಲ್ಲ ವ್ರತಗಳಲ್ಲಿ ಸಿಗುವಂತಹ ಒಂದು ಫಲಕ್ಕಿಂತ ಹೆಚ್ಚಿನ ಫಲವು ಪ್ರಾಪ್ತವಾಗ್ತದೆ. ಅಂತಹ ಶ್ರೇಷ್ಠವಾದಂತಹ ಫಲವನ್ನ ಮಹಾತ್ಮರು ಬಹಳ ಸುಂದರವಾಗಿ ವರ್ಣಿಸುತ್ತಿದ್ದಾರೆ. 15 ದಿನಕ್ಕೊಮ್ಮೆ ಬರುವಂತಹ ಸಾರಭೂತವಾದ ಏಕಾದಶಿ ವ್ರತವನ್ನು ನೀವೇಕೆ ಮಾಡುವುದಿಲ್ಲ ಅಂತ ಮಹಾತ್ಮರ ಪ್ರಶ್ನೆಯನ್ನು ಮಾಡ್ತಾರೆ. ಒಂದು ದಿವಸ ಉಪಾಸನೆಯನ್ನು ಮಾಡಿದರೆ ನೀವು ಜೀವ ಹೋಗುವುದೇ ಅಂತ ಪ್ರಶ್ನವನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಆದರೆ ನೀವು ಏಕಾದಶಿ ದಿನ ಫರಾಳದ ನೆಪವನ್ನು ಮಾಡಿ ಊಟಕ್ಕಿಂತಲೂ ಹೆಚ್ಚಾಗಿ ಆ ಫಲಾಹಾರವನ್ನ ಸೇವಿಸ್ತಿರಲ್ಲ ಅಂದ್ರೆ ನಮ್ಮ ಶರೀರವು ಸೂಕ್ಷ್ಮವಾದಂತಹ ಆಹಾರಗಳನ್ನ ಭೋಗಿಸಬೇಕು. ಅಂದ್ರೆ ಆ ಏಕಾದಶಿ ವ್ರತದಲ್ಲಿ ಆಹಾರವನ್ನ ತ್ಯಜಿಸಬೇಕಾಗ್ತದ. ಎಷ್ಟು ಸಾಧ್ಯವದಲ್ಲ ಆಹಾರವನ್ನ ತ್ಯಜಿಸುವುದರಿಂದ ಈ ಕರ್ಮೇಂದ್ರಿಯಗಳು ಮತ್ತು ಜ್ಞಾನೇಂದ್ರಿಯಗಳು ಒಂದು ನಮ್ಮ ಆ ಮನಸ್ಸು ಜೊತೆಗೆ ಆ ಒಂದು ಮನುಷ್ಯನ ಇವೆಲ್ಲವೂ ಕೂಡಿದಾಗ ಏಕಾಗ್ರತೆಯನ್ನಾಗೋದ್ರಿಂದ ಆ ಏಕಾಗ್ರತೆಯಲ್ಲಿ ಪರಮಾತ್ಮನ ಒಂದು ನಾಮಸ್ಮರಣೆ, ಪರಮಾತ್ಮನ ಚಿಂತನೆಯನ್ನ, ಪರಮಾತ್ಮನ ಒಂದು ಆ ಚಿತ್ರಣವಂದ್ರೆ ನಮ್ಮ ಹೃದಯದಲ್ಲಿ ಸಾಟಿವಿಲ್ಲಿ ರಾಯಿ ಹೃದಯ ಸಂಪುಷ್ಟಿ ಎನ್ನುವ ಹಾಗೆ ಆ ಪರಮಾತ್ಮನನ್ನ ನಮ್ಮ ಹೃದಯ ಕಮಲದಲ್ಲಿ ನೆಲೆಸಲಿಕ್ಕೆ ಸಾಧ್ಯ ಯಾವುದು ಅಂತ ಕೇಳಿದ್ರೆ ಆ ವ್ರತವನ್ನು ಆಚರಿಸುವುದರಿಂದ ಅಂತಂತಾರೆ. ಅದಕ್ಕಾಗಿ ಈ ವ್ರತವನ್ನು ಆಚರಿಸುವವರು ಹರಿಕತೆ ಮತ್ತು ವೈಷ್ಣವರ ಪೂಜೆಯನ್ನು ಸಾಧಿಸಿದರೆ ನಿಮ್ಮ ಸ್ವಹಿತವಾಗುವುದಿಲ್ಲವೇ ಅಂತೆ ಈ ಈ ಒಂದು ಮಹಾತ್ಮರ ವರ್ಣನೆಯನ್ನು ಮಾಡ್ತಾರೆ. ಮನೆಯ ಪ್ರಾಪಂಚಿಕ ಕಾರ್ಯಗಳ ನಿಮಿತ್ತವಾಗಿ ನೀವು ಎಷ್ಟೋ ರಾತ್ರಿಗಳು ಜಾಗರಣೆಯನ್ನು ಮಾಡ್ತೀರಿ. ಅಂದ್ರೆ ನಮ್ಗೆ ಯಾವುದೇ ರೋಗ ರುಜಿನಗಳು ಬಂದರೆ ಅವಾಗ ನಾವೇನ್ ಮಾಡ್ತೀವಿ ಅಂತಂದ್ರೆ ಸಾಮಾನ್ಯವಾಗಿ ರಾತ್ರಿಯನ್ನು ಜಾಗರಣೆ ಮಾಡ್ತೀವಿ. ಅದೇ ರೀತಿಯಾಗಿ ಈ ಪರಮಾತ್ಮನ ಚಿಂತನೆಗೆ ನಿಮಗೆ ಒಂದು ದಿವಸವೂ ಜಾಗರಣೆ ಮಾಡಲಿಕ್ಕೆ ಆಗುವುದಿಲ್ಲವೇ ಅಂತೆ ಮಹಾತ್ಮರು ಒಂದು ಉಪದೇಶವನ್ನ ಮಾಡ್ತಾರೆ. ಅಂದ್ರೆ ಈ ವ್ರತವನ್ನ ಮಾಡ್ತಾ ಈ ಪರಮಾತ್ಮನ ಏಕಾದಶಿಯಲ್ಲಿ ಈ ಪರಮಾತ್ಮನ ಚಿಂತನೆಯನ್ನ ನಾವು ಮಾಡಬೇಕು ಅನ್ನುವಂಥದ್ದು ಬಹಳ ಸುಂದರವಾಗಿ ವರ್ಣನೆ ಮಾಡ್ತಾರೆ. ಅಂದ್ರೆ ಇವು ಎಷ್ಟು ಒಂದು ಇದೈತಿಪ್ಪ ಅಂತಂದ್ರೆ, ತುಕಾಮಣಿ ಕಾರ್ಯ ಸುಕುಮಾರ ಜಾಲಾಸಿ ಕಾಯಜಾವ ದೇಶಿ ಯಮದೂತಃ. ಅಂದ್ರೆ ಈ ಏಕಾದಶಿ ವ್ರತವನ್ನ ನಿಯಮ ನಿಷ್ಠೆಯಿಂದ ಮಾಡಿದ್ದಾದ್ರೆ ಏನ ಒಂದು ಉಪಯೋಗ ಆಗ್ತದೆ ಅಂತ ಕೇಳಿದ್ರೆ, ಯಾರು ಏಕಾದಶಿ ವ್ರತವನ್ನು ಉಪಾಸನೆ ಮಾಡಿ ಪರಮಾತ್ಮನ ಚಿಂತನೆಯನ್ನ ಮಾಡಿರ್ತಾರಲ್ಲ, ಅಲ್ಲಿ ಯಮದೂತರು ಮೊದಲಾಗಿ ಬರುವುದಿಲ್ಲ. ಅಷ್ಟೇ ಅಲ್ಲ, ಯಮದೂತರ ಸಹಾಯಕರು ಮೊದಲಾಗಿ ನಿಮ್ಮ ಸುತ್ತ ಬರುವುದಿಲ್ಲ. ಅಂದ್ರೆ ಅಷ್ಟು ಪ್ರಬಲವಾದಂತಹ ಏಕಾದಶಿಯಲ್ಲಿ
ಈ ಏಕಾದಶಿಯ ಒಂದು ಮಹತ್ವವನ್ನು ನೋಡಿದರೆ ಏಕಾದಶಿ ಯಾವ ರೀತಿ ಪ್ರಾರಂಭವಾಯಿತು ಅನ್ನೋದನ್ನು ನಾವು ಇವತ್ತಿನ ನೋಡೋಣ. ಹಿಂದೆ ತ್ರೇತಾಯುಗಕ್ಕೆ ಹೋಗಬೇಕಾಗ್ತದೆ. ತ್ರೇತಾಯುಗದಲ್ಲಿ ಮುರ ಅನ್ನುವಂತಹ ಅಸುರ, ಅಂದರೆ ದೈತ್ಯ ರಾಕ್ಷಸ ಇದ್ದ. ಈ ಪರಮಾತ್ಮನ ಒಂದು ಅವತಾರ ಆಗಲಿಕ್ಕೆ ಕಾರಣಗಳೇ ಇವೆ. ಪರಮಾತ್ಮನ ಅವತಾರ ಆಗಿರ್ಬೋದು ಅಥವಾ ಜಗನ್ಮಾತೆಯ ಅವತಾರಗಳಾಗಿರ್ಬೋದು. ಈ ಒಂದು ದೈತ್ಯರ ಪಡೆದುಕೊಂಡಂತಹ ಒಂದು ಆಸೆಯಿಂದ ಅಥವಾ ಅವರು ಬೇಡಿಕೊಂಡಂತಹ ಒಂದು ಮನೋಕಾಮನೆಗಳಿಂದ ಈ ಪರಮಾತ್ಮನ ಅವತಾರ ಆಗ್ತದೆ ಅಥವಾ ದೇವಿ ಅವತಾರ ಆಗ್ತದೆ. ಅದೇ ರೀತಿಯಾಗಿ ಈ ಮುರ ಅನ್ನುವಂತಹ ದೈತ್ಯ ಬ್ರಹ್ಮನಿಂದ ವರವನ್ನು ಪಡೆದುಕೊಳ್ತಾನೆ. ಮುಂದೆ ಆ ಪಡೆದುಕೊಂಡಂತಹ ಒಂದು ದೈತ್ಯರ ಸ್ವಭಾವಗಳು ಬೇರೆಯೇ. ಯಾವ ರೀತಿಯಾಗಿ ಆ ಪಡೆದುಕೊಂಡಂತಹ ದೈತ್ಯ ಎಲ್ಲ ದೇವತೆಗಳ ಯುದ್ಧವನ್ನು ಸಾರ್ತಾನೆ, ಎಲ್ಲ ದೇವತೆಗಳನ್ನು ತನ್ನ ಹಿಡಿತದಲ್ಲಿ ಸಾಧಿಸ್ತಾನೆ. ಅದೇ ರೀತಿಯಾಗಿ ದೇವತೆಗಳನ್ನು ಯುದ್ಧದಲ್ಲಿ ಸೋಲಿಸ್ತಾನೆ. ಇಷ್ಟೆಲ್ಲ ಮಾಡ್ತಾ ಇಂದ್ರ ಪದವಿಯಾದ ಇಂದ್ರನನ್ನು ಕೆಳಗಿಳಿಸ್ತಾನೆ. ಅವಾಗ ಎಲ್ಲ ದೇವತೆಗಳು ಶಿವನಲ್ಲಿ ಹೋಗಿ ಈ ಒಂದು ತ್ರಾಸಾಗುವಂಥದ್ದನ್ನು ವ್ಯಕ್ತಪಡಿಸಿದಾಗ ಶಿವ ಪರಮಾತ್ಮ ಇದನ್ನು ಈ ಕಷ್ಟದಿಂದ ದೂರ ಆಗಲಿಕ್ಕೆ ಒಂದೇ ಉಪಾಯ, ಅದು ಯಾವುದಂದರೆ ಶ್ರೀಮನ್ನಾರಾಯಣನಲ್ಲಿ ನೀವೆಲ್ಲರೂ ಹೋಗಿ ಶರಣಾಗತಿಯನ್ನು ಹೊಂದಿರಿ ಅಂತಂದಾಗ ಎಲ್ಲ ದೇವತೆಗಳು, ಇಂದ್ರಾದಿ ದೇವತೆಗಳು ಎಲ್ಲರೂ ಹೋಗಿ ಆ ಒಂದು ಶ್ರೀಮನ್ ಆದಿಶೇಷನಲ್ಲಿ ನಾರಾಯಣನಲ್ಲಿ ಶರಣಾಗತಿಯನ್ನು ಹಾಕಿ ಅಲ್ಲಿ ಈ ದೈತ್ಯ ಮುರ ಅನ್ನುವಂತಹ ರಾಕ್ಷಸನಿಂದ ಪಡೆದುಕೊಂಡಂಥ ಕಷ್ಟಗಳನ್ನೆಲ್ಲವನ್ನು ವ್ಯಕ್ತಪಡಿಸ್ತಾರೆ. ಆವಾಗ ಪರಮಾತ್ಮ ಅವನಿಗೆ ತಿಳಿಯದೆ ಯಾವುದು ಇರುತ್ತೆ, ಎಲ್ಲವನ್ನೂ ತಿಳಿದುಕೊಂಡಂಥ ಪರಮಾತ್ಮ. ಯಾಕಂದರೆ ಕಾಲಾಯ ತಸ್ಮೈ ನಮಃ ಅಂದರೆ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಾಮ ಧರ್ಮಸ್ಯ ತದಾತ್ಮಾನಾಂ ಸೃಜಾಮ್ಯಹಂ ಪವಿತ್ರಾಣಾಯ ಸಾಧೂನಾಂ ವಿನಾಶಾಯ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಯಾಕಂದರೆ ಯಾವಾಗ ಭೂಮಿ ಮೇಲೆ ಅಧರ್ಮವೂ ಹೆಚ್ಚಾಗ್ತದೆ, ಸಾಕ್ಷಾತ್ ಪರಮಾತ್ಮನೇ ತಾನೇ ಅವತಾರವನ್ನು ತೆಗೆದುಕೊಂಡು ಬರ್ತಾನೆ. ಅದಕ್ಕೆ ಒಂದು ನಿಮಿತ್ತ ಬೇಕಾಗ್ತದೆ ಇಷ್ಟೇ. ಅದಕ್ಕಾಗಿ ಎಲ್ಲ ದೇವತೆಗಳಿಗೆ ಅಭಯವನ್ನು ಕೊಟ್ಟು ನೀವು ನಿಮ್ಮ ಕಷ್ಟಗಳನ್ನು ದೂರ ಮಾಡ್ತೀನಿ ಅಂತ ಅಭಯವನ್ನು ಕೊಡ್ತಾನೆ ಪರಮಾತ್ಮ. ಆ ಅಭಯವನ್ನು ಕೊಟ್ಟು ಪರಮಾತ್ಮ ತಾನೇ ಸ್ವತಃ ಆ ಮುರ ಅನ್ನುವಂತಹ ರಾಕ್ಷಸನ ಜೊತೆಗೆ ಯುದ್ಧಕ್ಕೆ ಬರ್ತಾನೆ. ಯುದ್ಧಕ್ಕೆ ಬಂದಾಗ ಪರಮಾತ್ಮನೇ ಆ ಶ್ರೀಮನ್ನಾರಾಯಣನ ಜೊತೆಗೆ ಘೋರವಾದಂಥ ಯುದ್ಧ ಎಷ್ಟೋ ವರ್ಷಗಳವರೆಗೆ ಯುದ್ಧ ನಡೀತೆ. ಯುದ್ಧ ನಡೆದಾಗ ಆ ರಾಕ್ಷಸನಿಗೆ ಯಾವುದೇ ಥರದ ತೊಂದರೆ ಆಗುವುದಿಲ್ಲ. ಎಷ್ಟು ಘೋರವಾದಂಥ ಯುದ್ಧ ನಡೀತಿದೆ ಅಂದರೆ ಶ್ರೀಮನ್ನಾರಾಯಣ ಯುದ್ಧದಲ್ಲಿ ದಣಿದು ತಾನು ಒಂದು ವೃಕ್ಷದ ಕೆಳಗೆ ಮಲಿಕೊಳ್ತಾನೆ. ಕಾರಣ ಅಂದರೆ ಪರಮಾತ್ಮ ಮಲಗುವಂಥ ವ್ಯಕ್ತಿಯಲ್ಲ, ಯಾಕಂದರೆ ಅದು ಅವ್ಯಕ್ತವಾದಂಥ ವಸ್ತು. ಆದರೆ ಸ್ಥೂಲವಾದಂತಹ ದೇಹಕ್ಕೆ ಬಂದಾಗ ಇಲ್ಲಿ ನಡೆದು ತೋರಿಸ್ತಾನೆ ಅಷ್ಟೇ.
ಅದೇ ರೀತಿಯಾಗಿ ಆ ಪರಮಾತ್ಮ ದಣಿದು ಜೋರವಾದಂತಹ ಒಂದು ನಿದ್ರೆಯಲ್ಲಿದ್ದಾಗ ಆ ನಿದ್ರೆ ಅವಸ್ಥೆಯಲ್ಲಿ ಒಂದು ಶಕ್ತಿ ಪ್ರಕಟವಾಗುತ್ತೆ, ಸ್ತ್ರೀ ಶಕ್ತಿ ಪ್ರಕಟವಾಗುತ್ತೆ. ಅದಕ್ಕೆ ದುರ್ಗೆ ಅಂತ ಕರೀತಾರೆ, ಅದಕ್ಕೆ ಏಕಾದಶಿ ಅಂತ ಹೇಳಿನೂ ಕರೀತಾರೆ. ಆ ಶಕ್ತಿಯನ್ನು ಏನು ಸ್ತ್ರೀ ಶಕ್ತಿ ಇರುತ್ತೆ, ಆ ಶಕ್ತಿನೇ ಆ ಮುರ ಅನ್ನುವಂತಹ ಒಂದು ರಾಕ್ಷಸನ ಮೇಲೆ ಯುದ್ಧವನ್ನು ಮಾಡಿ ಅವನು ಸಂಹಾರ ಮಾಡ್ತಾಳೆ. ಆವಾಗ ಪರಮಾತ್ಮ ಜಾಗೃತ ಅವಸ್ಥೆಗೆ ಬಂದಾಗ ಎದ್ದು ನೋಡಿದಾಗ ಇದನ್ನು ಮಾಡಿದವರು ಯಾರು ಅಂದಾಗ ಜಗನ್ಮಾತೆ ತಾನೇ ಶಿರಸ್ಸ ಒಂದು ಕೈ ಮುಗಿದು ಆಜ್ಞೆಯ ಮೇರೆಗೆ ಮಾಡೀನಿ ಅಂತ ಹೇಳ್ತಾರೆ. ಅಂದರೆ ಕಾರಣ ಅಂದರೆ ಆದಿಶಕ್ತಿಯ ಒಂದು ಶಕ್ತಿಯಿಂದ ಆ ಒಂದು ಸಂಹಾರವನ್ನು ಮಾಡಿದರೆ, ಆ ಸಂಹಾರ ಮಾಡಿದಂತಹ ಆ ಸ್ತ್ರೀಗೇನೆ ನಾಮಕರಣವಾಗಿದ್ದೇ ಏಕಾದಶಿ. ಅದು ಪ್ರಥಮವಾದಂತಹ ಈ ಉತ್ಪನ್ನ ಏಕಾದಶಿ ಅನ್ನುವಂಥದ್ದು ಇಲ್ಲಿಂದನೇ ಪ್ರಾರಂಭವಾಗುವುದು. ಅದಕ್ಕಾಗಿ ಇಂಥ ಒಂದು ಆ ಪರಮಾತ್ಮನ ಚಿಂತನೆಯನ್ನು ನಾವು ಕೇಳಬೇಕಾದ್ರೆ ಶ್ರೇಷ್ಠವಾದಂಥ ವ್ರತಗಳಲ್ಲಿ ಏಕಾದಶಿ ವ್ರತವನ್ನು ಅಂದರೆ ಮಾಡೋದ್ರಿಂದ ನಮಗೆ ಅನೇಕ ಪುಣ್ಯಗಳು ಪ್ರಾಪ್ತವಾಗ್ತವೆ. ಅಷ್ಟೇ ಅಲ್ಲ, ಯಾರು ಏಕಾದಶಿ ವ್ರತವನ್ನು ಮಾಡ್ತಾರೆ ಅವರ ಕಲಿಕಾಲನ ಅವನಿಗೆ ಬಾಧಿಸುವುದಿಲ್ಲ. ಈ ಕಲಿಯುಗದಳು ಹರಿನಾಮವ ಜಪಿಸಿದರೆ ಕುಲಕೋಟಿಗಳು ಉದ್ಧರಿಸುವ ಅನ್ನುವಂತಹ ಮಹಾತ್ಮರು ಹೇಳಿದರಲ್ಲೇ, ಅದು ಉಚ್ಚಾರ ಆಗಬೇಕಾದ್ರೆ ನಮ್ಮ ಮನಸ್ಸು ಮತ್ತು ಇಂದ್ರಿಯಗಳು ಏಕಾಗ್ರತೆಯಾದಾಗ ಮಾತ್ರ ಅದು ಒಂದು ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ಅದೇ ರೀತಿಯಾಗಿ ಮಹಾತ್ಮರು ಸುಂದರವಾದಂತಹ ಒಂದು ನಾಮಸ್ಮರಣೆಯನ್ನು ಅಂದರೆ ಯಾವ ರೀತಿಯಾಗಿ ನಾವು ಆಚರಣೆಯನ್ನು ಮಾಡಬೇಕು. ಏಕಾದಶಿಯನ್ನು ವ್ರತವನ್ನು ಮಾಡುವುದರಿಂದ ಸಾಮಾನ್ಯವಾಗಿ ನಮಗೆ ಸಾಯುಜ್ಯತೆಯ ಒಂದು ಮೋಕ್ಷವನ್ನು ಪಡೀಲಿಕ್ಕೆ ಸಾಧ್ಯ ಆದಂತ. ಅಷ್ಟೇ ಅಲ್ಲ, ಯಾರು ಏಕಾದಶಿ ವ್ರತವನ್ನು ಮಾಡಿತಾರಲ್ಲ ಅವರ ತಾಯಿ ಮತ್ತು ತಂದೆಗಳಿಂದ ಕುಲಗಳು ಉದ್ಧಾರವಾಗ್ತವೆ, ಕುಲಕೋಟಿಗಳು ಉದ್ಧರಿಸುವಂತೆ ಮಹಾತ್ಮರು ಹೇಳಿದ ಹಾಗೆ ಮಾತ್ರ ಪಿತೃ ಪಾತ್ರ ಸಗೋತ್ರ ಪಾರ ಚತುರ್ಭುಜ ನರ ಹೂವಿನ ಟೀಲಿ. ಯಾರು ಪರಮಾತ್ಮನ ಏಕಾದಶಿ ವ್ರತೆಯಲ್ಲಿ ಒಂದು ಪರಮಾತ್ಮನ ಚಿಂತನೆಯನ್ನು ಮಾಡ್ತಾರೆ ಅವರು ಕುಲಕೋಟಿಗಳು ಉದ್ಧಾರವಾಗುವಂಥ ಸಾಮರ್ಥ್ಯ ಆ ಏಕಾದಶಿ ವ್ರತದಲ್ಲಿರುತ್ತದೆ. ಅಂತ ಏಕಾದಶಿ ವ್ರತವನ್ನು ನಾವು ಮಾಡಬೇಕಾದ್ರೆ ನಾವು ಏಕಾಗ್ರತ ಚಿತ್ತವಾಗಿ, ಅಂದರೆ ಹಿಂದೆ ರುಕ್ಮಾಂಗದ ರಾಜ ಅನ್ನುವಂತಹ ರಾಜನನ್ನು ಜೀವನ ಚರಿತ್ರೆಯನ್ನು ತೋರಿಸಿದಾಗ ನೋಡಿದಾಗ ರುಕ್ಮಾಂಗದ ರಾಜ ತಾನು ಒಬ್ಬ ಏಕಾದಶಿ ಮಾಡಲಿಲ್ಲ, ತನ್ನ ರಾಜ್ಯದಲ್ಲಿರುವಂಥ ಎಲ್ಲರನ್ನೂ ಏಕಾದಶಿಯನ್ನ ಮಾಡಿಸ್ತಾ, ಅಷ್ಟಲ್ಲ ಆ ರಾಜ್ಯವನ್ನೇ ವೈಕುಂಠಕ್ಕೆ ಕರೆದುಕೊಂಡು ಹೋದ ಅಂತಂದ್ರೆ ಆ ಒಂದು ಸುಖದ ಸಾಮ್ರಾಜ್ಯದಲ್ಲಿ ಪರಮಾತ್ಮನ ಒಂದು ಆ ಸುಖ ನಿಧಿಯಾದಂಥ ಪರಮಾತ್ಮನ ಸಾಮ್ರಾಜ್ಯಕ್ಕೇನೆ ಆ ಪರಮಾತ್ಮನ ಒಂದು ಶಕ್ತಿಯನ್ನ, ಪರಮಾತ್ಮನಲ್ಲಿರುವಂತಹ ಅದ್ಭುತವಾದಂಥ ಜ್ಞಾನವನ್ನ, ಸುಖವನ್ನ ಅವರೆಲ್ಲರಿಗೂ ಬಡಿಸಿದ ಅನ್ನುವಂಥ. ಅದಕ್ಕೆ ರುಕ್ಮಾಂಗದ ಕಾರಣಿ ಏಕಾದಶಿ ಚಂದ ತೇನೇ ಪರಮಾನಂದ ಪ್ರಗಟಲ. ಏಕಾದಶಿ ವ್ರತವನ್ನು ಮಾಡಿ ಆ ಒಂದು ಪರಮಾನಂದ ಪ್ರಾಪ್ತಿಯನ್ನು ಮಾಡಿಕೊಂಡಂತಹ ರುಕ್ಮಾಂಗದ ರಾಜ ಅಂತ ಕೇಳ್ತಾರೆ. ಅಂಬಋಷಿ ಕಾರಣಿ ದ್ವಾದಶಿ ಚಂದ ತೇನೇ ಪರಮಾನಂದ ಪ್ರಗಟಲ. ಅಂಬಋಷಿ ರಾಜ ದ್ವಾದಶಿಯನ್ನ ಮಾಡಿ ಏನ್ ಮಾಡಿದಪ್ಪ ಅಂದ್ರೆ ಪರಮಾನಂದವನ್ನು ಪ್ರಗಟಲ ಮಾಡಿಕೊಂಡ. ಅಷ್ಟೆಲ್ಲ ಪ್ರಹ್ಲಾದಾಚೆ ಕಾರಣಿ ಹರಿನಾಮಾಚೆ, ಭಕ್ತ ಪ್ರಹ್ಲಾದನು ಆ ಹರಿನಾಮವನ್ನ ಉಚ್ಚಾರವನ್ನ ಮಾಡಿ ಏನ್ ಮಾಡಿದಪ್ಪ ಅಂತಂದ್ರೆ ಎಲ್ಲರನ್ನೂ ಉದ್ಧಾರ ಮಾಡಿದ ಅಥವಾ ಪರಮಾನಂದ ಪ್ರಕಟವನ್ನು ಮಾಡಿದ. ಇವೆಲ್ಲದಕ್ಕೂ ಕಾರಣ ಅಂದ್ರೆ ನಮ್ಮ ಮನಸ್ಸುಗಳನ್ನು ಏಕಾಗ್ರತೆ ಮಾಡಬೇಕಾದ್ರೆ ಏಕಾದಶಿ ವ್ರತವನ್ನು ನಾವು ಮಾಡಿಕೊತ ಹೋದಾಗ ಮಾತ್ರ ಅದು ಪ್ರಾಪ್ತಿ ಆಗ್ತದೆ ಅಂತ ಹೇಳಿ ಮಹಾತ್ಮರು ಹೇಳ್ತಾರೆ. ಅಷ್ಟೇ ಅಲ್ಲ, ಇನ್ನೊಂದು ಹೇಳ್ತಾರೆ, ಅದೇನಪ್ಪ ಅಂದ್ರೆ ಏಕಾದಶಿ ವ್ರತ ಸೋಮಾರನ ಕರಿ ಕೋಣತ್ಯಾಚ ಗತಿ ಹುಯಿಲ ನೀನಿ. ಯಾರು ಏಕಾದಶಿ ವ್ರತವನ್ನ ಮಾಡುವುದಿಲ್ಲ, ಅಥವಾ ಇನ್ನೂ ಒಂದು ಇದೆ, ಯಾರು ಸೋಮವಾರ ಉಪವಾಸವನ್ನ ಮಾಡುವುದಿಲ್ಲ, ಅಂದ್ರೆ ಶಿವನ ಉಪಾಸನೆ ಆಗಿರಬಹುದು ಅಥವಾ ಹರಿ ಉಪಾಸನೆ ಆಗಿರಬಹುದು, ಯಾವುದೇ ಮಾಡ್ರಿ ಅದು ಏನಪ್ಪಾ ಅಂತಂದ್ರೆ ಉಪಾಸನ ಆಗ್ತದೆ. ಅದು ಏಕಾದಶಿ ಅಂತಂದ್ರೆ ಆ ಪರಮಾತ್ಮನ ಒಂದು ಅಖಂಡವಾದ ನಾಮಸ್ಮರಣೆ ಅಂತ. ಕಾಯಕರು ಬಹು ವಾಟೆ ತಳಮಳ ಅಂದಳೇ ಸಕಲ ಬಹಿರ್ಮುಖ. ಅಂದ್ರೆ ಈ ಜನರನ್ನ ನೋಡಿ ಮಹಾತ್ಮರ ಒಂದು ದುಃಖವನ್ನು ಪಡ್ತಾರೆ. ಯಾಕಂದ್ರೆ ಈ ಕಲಿಯುಗದಲ್ಲಿ ಬಂದು ಪರಮಾತ್ಮನ ನಾಮಸ್ಮರಣೆಯನ್ನ ಮಾಡಲಿಲ್ಲ ಅಂದ್ರೆ ಇವರು ಯಾವ ಯಾವ ಕಷ್ಟಗಳಲ್ಲಿ ಹೋಗ್ತಾರ, ಯಾವ ಒಂದು ಅಯೋನಿ ಜನ್ಮದಲ್ಲಿ ಹೋಗ್ತಾರೆ ಇವರು, ಅದೇ ಅಂತ ದುಃಖವನ್ನ ಪಡ್ತಾರ. ಮತ್ತು ಪುನರತಿ ಜನನಂ ಪುನರತಿ ಮರಣಂ, ಅದನ್ನೇ ಇದೇ ದುಃಖದಲ್ಲಿ ಹೋಗ್ತಾರನ್ನುವಂತಹ ಮರುಗದಿಂದ ಮಹಾತ್ಮರು ಹೇಳ್ತಾರ, ಹರಿಹರ ನಾಯಿ ಬೋಬಟಾ ಕರಿ ವಾಚಿ ಕೋಣತ್ಯಾ ಜಗತಿ ಹುಯಿಲ ನೀನು. ಹರಿಹರಲ್ಲಿ ಭೇದ ಮಾಡ್ತಾ ಸರಿಯಾದ ಒಂದು ಜ್ಞಾನವನ್ನು ಇಲ್ಲದೆ ಹರಿಹರಲ್ಲಿ ಭೇದವನ್ನು ಮಾಡುವುದರಿಂದ ಏನಾಕೈತಿಪ್ಪ ಅಂತಂದ್ರೆ ನಮಗೆ ನಿಜವಾದಂತಹ ಒಂದು ಜ್ಞಾನವನ್ನ ಸಿಗುವುದಿಲ್ಲ. ಅದಕ್ಕಾಗಿ ನಾವು ಹರಿಹರ ಭೇದ ನಾಹಿ ನಕಾ ಕರುವಾದ ಏಕ ಏಕಾಚಿ ಹೃದಯ ಕೋಡಿ ಸಾಕರಾಚಿ ಟಾಯಿ. ಅಂದ್ರೆ ಹರಿಯನ ಬೇರೆಲ್ಲ, ಹರನ ಬೇರೆಲ್ಲ. ಬೆಲ್ಲ ಯಾವ ರೀತಿಯಾಗಿ ಮೇಲೆಯೂ ಸಿಹಿ ಇರುತ್ತೆ, ಕೆಳಗೂ ಸಿಹಿ ಇರುತ್ತೆ, ಎರಡು ಬದಿಯಲ್ಲಿಯೂ ಸಿಹಿ ಇರುತ್ತೆ, ಹಾಗೆ ಈ ಬ್ರಹ್ಮಾಂಡದಲ್ಲಿ ಒಂದು ಅದ್ಭುತವಾದಂತಹ ಶಕ್ತಿ ಇದೆ. ಅದು ವಿಷ್ಣು ಆಗಿರ್ಬೋದು, ಶಿವ ಆಗಿರ್ಬೋದು, ಅದ್ವೈತ, ಅದು ಜಗನ್ಮಾತೆಯ ಶಕ್ತಿ ಆಗಿರ್ಬೋದು, ಇದೆಲ್ಲವನ್ನು ನೋಡಿದಾಗ ಅದಕ್ಕೆ ಒಂದೇ ಒಂದು ಶಕ್ತಿ ಇರುತ್ತೆ, ಅದೇ ಓಂಕಾರ ಶಕ್ತಿ ಇರುತ್ತೆ. ಅದಕ್ಕಾಗಿ ಆ ಶಕ್ತಿಯನ್ನು ನಾವು ಮಾಡಬೇಕಾದ್ರೆ ನೇಮನಿಷ್ಠೆಯಿಂದ ನಾವು ಏಕಾದಶಿ ವ್ರತವನ್ನು ಮಾಡುವುದರಿಂದ ನಾವು ಇದನ್ನೆಲ್ಲ ಸಾಧಿಸಲಿಕ್ಕೆ ಸಾಧ್ಯ ಇದೆ. ಅಷ್ಟಲ್ಲ, ಪರಮಾತ್ಮನನ್ನು ಸಾಮಾನ್ಯವಾಗಿ ಸರಳ ಸ್ಥಿತಿಯಲ್ಲಿ ನಮಗೆ ಪಡಲಿಕ್ಕೆ ಸಾಧ್ಯದಂತ ಹೇಳ್ತಾ ಈ ಏಕಾದಶಿ ವ್ರತವನ್ನು ಮತ್ತು ಆಚರಿಸ್ತಾ ಮುಂದಿನ ಮತ್ತು ಒಂದು ಸಂಚಿಕೆಯಲ್ಲಿ ನಾವು ನೀವೆಲ್ಲರೂ ಮತ್ತೆ ಚರ್ಚೆಯನ್ನು ಮಾಡುತ್ತಾ ಹೇಳ್ತಾ, ಈ ವಿಡಿಯೋ ನೋಡಿದಂಥ ತಾವೆಲ್ಲರೂ ತಮ್ಮ ಬಂಧು ಮಿತ್ರರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ಇನ್ನೂ ಭಕ್ತಿಯ ಒಂದು ವಿಷಯಗಳನ್ನು, ಮಹಾತ್ಮರ ಜೀವನ ಚರಿತ್ರೆಗಳನ್ನು ಈ ಮಾಡಲಿಕ್ಕೆ ಸಹಾಯ ಆಗ್ತದೆ. ಅದಕ್ಕಾಗಿ ಈ ಒಂದು ಭಕ್ತಿಯ ಒಂದು ಮಹತ್ವವನ್ನು ತಮ್ಮ ಬಂಧು ಮಿತ್ರರಿಗೆ ಕೇಳ್ತಾ, ಯಾಕಂದ್ರೆ ಇದನ್ನು ಕೇಳೋದು ಯಾಕಂದರೆ ನಮ್ಮಲ್ಲಿರುವಂತಹ ಮನಸ್ಸು ಚೆನ್ನಾಗಿರುತ್ತೆ, ಸಮಾಜವು ಚೆನ್ನಾಗಿರುತ್ತೆ, ಹಾಗೂ ಮತ್ತು ಒಂದು ಕೌಟುಂಬಿಕವೂ ಚೆನ್ನಾಗಿರುತ್ತೆ. ಯಾಕಂದರೆ ಮಹಾತ್ಮರ ಜೀವನ ಚರಿತ್ರೆಯನ್ನು ಕೇಳೋದ್ರಿಂದ. ಅದಕ್ಕಾಗಿ ಎಲ್ಲರೂ ಈ ಒಂದು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.